ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಕೆ ಕಾಲೋನಿಯಲ್ಲಿ ಕರ್ನಾಟಕ ಭೀಮ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯರವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ಭೀಮ್ ಸೇನೆಯ ಮುಖಂಡರಾದ ಕೃಷ್ಣ, ರಾಜು, ನಾಗರಾಜ್ ಹಾಗೂ ರೋಹಿತ್ ರವರ ನೇತೃತ್ವದಲ್ಲಿ ಮೈಸೂರು ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ನೂರ ನಲವತ್ತನೇ ಜಯಂತ್ಯೋತ್ಸವ ಹಾಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಭೀಮೋತ್ಸವ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ದಲಿತ ಚಳುವಳಿ ಹುಟ್ಟುಹಾಕಿದ ಮಹಾನ್ ಚೇತನ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಎಂಬತ್ತಾರನೇ ಹುಟ್ಟುಹಬ್ಬದ ಜೊತೆಗೆ ಕರ್ನಾಟಕ ಭೀಮ್ ಸೇನೆ ಎರಡನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕರ್ನಾಟಕ ಭೀಮಸೇನೆಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮೈಸೂರು ಮಹಾರಾಜರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರಿಗೆ, ದಕ್ಷ ಪ್ರಾ- ಪ್ರಾಮಾಣಿಕ ಅಧಿಕಾರಿಗಳಾದ ಮಂಜುನಾಥ್ ಅವರಿಗೆ ಜೈ ಭೀಮ್. ಹಾಗೆ ಸತೀಶ್ ಅವರು ಬಂದರೆ ಅವ್ರಿಗೂ ಸಹ ಜೈಕಾರ ಕೊಡೋಣ. ಜೈ ಭೀಮ್.
ಕಾರ್ಯಕ್ರಮಕ್ಕೆ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಾದ ಮಂಜುನಾಥ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಇನ್ನು ಕರ್ನಾಟಕ ಭೀಮ್ ಸೇನೆ ರಾಜ್ಯ ಕಾರ್ಯಾಧ್ಯಕ್ಷರಾದ ದೇವಿ ಕುಮಾರ್ ಹಾಗೂ ಯುವಕರ ಸ್ಫೂರ್ತಿ ಯುವ ಹೋರಾಟಗಾರ ಸತೀಶ್ ಹಾಗೂ ಜನ್ಮಭೂಮಿ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ರವಿ ಮತ್ತು ಮಹಿಳಾ ನಾಯಕರಾದ ಮೀನಾ ಹಾಗೂ ಕರ್ನಾಟಕ ಭೀಮ್ ಸೇನೆ ನಗರ ಅಧ್ಯಕ್ಷರಾದ ಮಂಜುನಾಥ್ ಮತ್ತು ಮಾದೇವಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪ್ರಕಾಶ್ ಅತಿಥಿಗಳಾಗಿ ಆಗಮಿಸಿದ್ದರು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಮಹಾನ್ ನಾಯಕರಿಗೆ ಪುಷ್ಪ ನಮನ ಸಲ್ಲಿಸಲಾಯಿತು. ಆಗಮಿಸಿದ್ದ ಅತಿಥಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ ಕರ್ನಾಟಕ ಭೀಮ್ ಸೇನೆಯ ಕಾರ್ಯವೈಖರಿಯನ್ನ ಪ್ರಶಂಸಿಸಿದರು.
ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಿರಿ. ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ಆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು, ಹಾಗೇನೆ ಅಂಬೇಡ್ಕರ್ ಅವರು, ಹಾಗೆ ಪ್ರೊಫೆಸರ್ ಕೃಷ್ಣಪ್ಪ ಸರ್, ಈ ಒಂದು ಇವರನ್ನ ಮೂರು ರತ್ನಗಳು ಅಂತ ಹೇಳ್ಬೋದು. ಮಕ್ಕಳೇ ಗಲಾಟೆ ಮಾಡಬೇಡಿ, ಜಾಸ್ತಿ ಮಾತನಾಡೋದಿಲ್ಲ. ಈಗ ನೀವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಕೇಳಿರ್ಬೋದು. ನಾವು ಕರ್ನಾಟಕ ಒಂದು ಈ ರೀತಿ ಸುಭಿಕ್ಷವಾಗಿ ಇರ್ಬೇಕಾದ್ರೆ ಅವರು ಹಾಕಿದಂತಹ ಅಡಿಪಾಯವೇ ಕಾರಣ, ಅವರು ಸ್ಥಾಪಿಸಿದಂತಹ ಶಿಕ್ಷಣ ಸಂಸ್ಥೆಗಳು, ಹಾಗೇನೆ ಅವರು ಸ್ಥಾಪಿಸಿದಂತಹ ಕಾರ್ಖಾನೆಗಳು, ಹಾಗೇನೆ ಇನ್ಸ್ಟಿಟ್ಯೂಟ್ಗಳು, ಇವೆಲ್ಲವೂ ಕೂಡ ಆಗಿನ ಕಾಲದಲ್ಲೇ, ನಾವೇನು ಹುಟ್ಟಿರ್ಲಿಲ್ಲ, ಆಗಿನ ಕಾಲದಲ್ಲೇ ಅವರು ಒಂದು ಆ ಒಂದು ಕರ್ನಾಟಕಕ್ಕೆ ಭದ್ರವಾದಂತಹ ಅಡಿಪಾಯವನ್ನ ಹಾಕೊಟ್ಟಿದ್ದಾರೆ. ಅವರಿಂದನೇ ಕರ್ನಾಟಕ ಈ ರೀತಿಯಾದಂತಹ ಒಂದು ಸುಭಿಕ್ಷವಾಗಲಿಕ್ಕೆ ಸಾಧ್ಯ. ಹಾಗೇನೆ ಅದಕ್ಕೆಲ್ಲ ಮೇಲ್ಪಟ್ಟು ಅಂಬೇಡ್ಕರ್ ಅವರು, ನಮ್ಮೆಲ್ಲರಿಗೂ ಗೊತ್ತು, ನಮ್ಮ ಮೊದಲ ಕಾನೂನು ಸಚಿವರು ಕೂಡ ಆಗಿದ್ರು. ನಾವು ಏನು ಇವತ್ತು ನಮ್ಮ ಜೀವನ ಒಂದು ಸುಗಮವಾಗಿ ಸಾಗ್ತಾ ಇದೆ, ಅದಕ್ಕೆ ಅವರು ಬರೆದಂತಹ, ಅವರು ಕರಡು ರಚನೆ ಸಮಿತಿ ಅಧ್ಯಕ್ಷ ಆದಂತಹ ಆಗಿದ್ದಂತಹ ಒಂದು ಸಂವಿಧಾನವೇ ಕಾರಣ. ಇವು ಆ ಒಂದು ಸಂವಿಧಾನ ಇರೋದಕ್ಕೆ ನಾವು ಇಲ್ಲಿ ನಿಂತು ಮಾತನಾಡಲಿಕ್ಕೆ ಸಾಧ್ಯ ಆಗ್ತಿರೋದು. ನೀವೆಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಸಾಧ್ಯವಾಗ್ತಿರುವಂತದ್ದು. ಅಂತಹ ಒಂದು ಮಹಾನ್ ಚೇತನರ ಒಂದು ನೆನೆಸ್ಕೊಂಡು ಇವತ್ತು ಅವರ ಒಂದು ಜಯಂತ್ಯೋತ್ಸವ ಮಾಡ್ತಾ ಇದ್ದಾರೆ. ಹಾಗೇನೆ ಪ್ರೊಫೆಸರ್ ಕೃಷ್ಣಪ್ಪ ಸರ್ ಅವರು ಕೂಡ ಇವತ್ತು ದೈವಾಧೀನರಾಗಿದ್ದಾರೆ. ಅವರು ಏನು ಸಂಸ್ಥಾಪಕ ಅಧ್ಯಕ್ಷ ಕೂಡ ಆಗಿದ್ರು ದಲಿತ ಸಂಘರ್ಷ ಸಮಿತಿಗೆ. ಅವರು ಆ ಒಂದು ಸಂಘಟನೆಯನ್ನ ಸ್ಥಾಪಿಸಿ ದೀನ ದಲಿತರ ಏಳಿಗೆಗೆ ತಮ್ಮ ಜೀವನವನ್ನೇ ಮುಡುಪಾಗಿ ಇಟ್ಟಂತವರು. ಆ ಒಂದು ಆ ಮಹಾನ್ ಚೇತನದ ಆ ಏನು ಜಯಂತ್ಯೋತ್ಸವವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೇನೆ ಈ ಒಂದು ಕಾರ್ಯ ನಿಮ್ಮ ದಲಿತ ಏನು ಕರ್ನಾಟಕ ಭೀಮ್ ಸೇನೆ ಆ ಒಂದು ಸಂಘಟನೆಯ ಎರಡನೇ ವರ್ಷದ ಜಯಂತ್ಯೋತ್ಸವ ಮೊದಲನೇ ಕಾರ್ಯಕ್ರಮಕ್ಕೆ ನಾನು ಬೈ ಬಂದಿದ್ದೆ, ಅದು ನನ್ನ ಅದೃಷ್ಟ ಅಂತಾನೆ ಕೂಡ ಹೇಳ್ಬೋದು. ಇವತ್ತು ಎರಡನೇ ಕಾರ್ಯಕ್ರಮ ಏನು ಎರಡನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬರ್ತಾ ಇದ್ದೀನಿ. ನನ್ನನ್ನು ಕರೆಸಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಈ ಒಂದು ಅವಾಗ ಒಂದು ಸಿಂಪಲ್ ಆಗಿ ಮಾಡಿದ್ರಿ, ಇವತ್ತು ತುಂಬಾ ದೊಡ್ಡದಾಗಿ ಮಾಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮ ಎಷ್ಟು ಆ ಉಪಯುಕ್ತವಾಗಿದೆ, ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಪುಷ್ಪನಮನ ಮಾಡ್ತಿದ್ದಾಗ ಆ ನಾವು ನಾವು ಮಾಡಿದಂತಹ ಕಾರ್ಯಕ್ರಮ, ನಾವು ನಾನು ಏನು ನಿಮ್ಮ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಅಂಬೇಡ್ಕರ್ ಅವರ ಆತ್ಮಕ್ಕೆ, ಅವರ ಹೃದಯಕ್ಕೆ, ಹಾಗೇನೆ ನಾಲ್ವಡಿ ಕೃಷ್ಣರಾಜರ ಹೃದಯಕ್ಕೆ ತಟ್ಟಿದೆ ಅಂತ ಹೇಳಲಿಕ್ಕೆ, ಯಾಕಂದ್ರೆ ಮಳೆಯ ಸಿಂಚನ ಬಂದಿದೆ, ಆ ಒಂದು ಅದೃಷ್ಟ. ಯಾಕಂದ್ರೆ ಎಲ್ಲ ಕಾರ್ಯಕ್ರಮಗಳು ಆ ಒಂದು ಅದೃಷ್ಟ ಸಿಗೋದಿಲ್ಲ ನಿಮ್ಗೆ. ಇವತ್ತು ನಾವು ಪುಷ್ಪನಮನ ಮಾಡ್ತಿದ್ದಾಗ ಒಂದು ಮಳೆಯ ಸಿಂಚನ ಬಂದು ಹೋಯ್ತು. ಅದೇ ಈ ಒಂದು ಅರ್ಥಪೂರ್ಣವಾಗ್ಲಿಕ್ಕೆ, ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಅದೊಂದು ಅದು ಕೂಡ ಸಾಕ್ಷಿ ಆಗುತ್ತೆ. ಹಾಗೇನೆ ನಾನು ಜಾಸ್ತಿ ಎಲ್ಲಾ ಕಾರ್ಯಕ್ರಮಗಳಿಗೆ ಹೋದ್ರೆ ಹೇಳ್ತಾ ಇರ್ತೀನಿ, ದಯವಿಟ್ಟು ಎಲ್ಲರೂ ಕೂಡ ಮಕ್ಕಳಿದ್ದೀರಿ, ಪೋಷಕರಿದ್ದೀರಿ, ತಮ್ಮ ಮಕ್ಕಳು ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಿ.
ಅವರಿಗೆ ಶಿಕ್ಷಣವನ್ನು ಕೊಡಿ. ಈ ರೀತಿಯಾದಂತಹ ಸಂಘಟನೆಗಳು ನಿಮ್ಮ ನಿಮ್ಮ ಬೆನ್ನೆಲುಬಾಗಿ ನಿಲ್ಲುತ್ತೆ ಅದು. ಇವತ್ತು ನೋಡಿ, ತಮಗೆಲ್ಲರೂ ಕೂಡ ಮಕ್ಕಳಿಗೆ ಉಚಿತವಾದಂತಹ ಪುಸ್ತಕವನ್ನು ಕೊಡ್ತಾ ಇದ್ದಾರೆ. ಈ ರೀತಿಯಾದಂತಹ ಕಾರ್ಯಕ್ರಮಗಳು ಮುಂದೂ ಕೂಡ ಆಗ್ಲಿ. ಮಕ್ಕಳ ಶಿಕ್ಷಣ, ಯಾಕಂದ್ರೆ ಮಕ್ಕಳ ಆಸ್ತಿಯನ್ನ ಕದಿಬೋದು, ಮತ್ತೆ ಇನ್ನೇನನ್ನ ಕದಿಬೋದು, ಆದ್ರೆ ಮಕ್ಕಳ ಜ್ಞಾನವನ್ನ ಕದಿಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ.
ಜೈ ಭೀಮ್. ನೋಡಿ, ನಾವು ಕೂಗೋ ಶಬ್ದ ಅಟ್ಲೀಸ್ಟ್ ನಾವು ರೋಡಿಂದ ಪಕ್ಕಕ್ಕಾದ್ರೂ ಕೇಳಿಸ್ಬೇಕು. ಯಾಕಂದ್ರೆ ಬಹಳ ಕಷ್ಟದ ಸಮಯದಲ್ಲಿ ಒಂದು ಶಬ್ದ, ಒಂದು ವಾಯ್ಸ್ ರೈಸ್ ಆಗ್ತದೆ. ಆ ವಾಯ್ಸ್ ಬೇರೆ ಏನಲ್ಲ, ಜೈ ಭೀಮ್. ಈಗ ನಾವು ಸುಲಲಿತವಾಗಿ ಕೂಡ ಮಾತಾಡ್ಬೋದು, ಕೂಗ್ಬೋದು, ಹಾರಾಡ್ಬೋದು ಅನ್ನೋದಕ್ಕೆ ಕಾರಣನೇ ಈ ಶಬ್ದ. ದಯಮಾಡಿ ಎಲ್ಲರೂ ಕೂಡ ಒಂದು ಜೋರಾದ ಶಬ್ದದೊಂದಿಗೆ ಜೈ ಭೀಮ್ನ ಕೂಗ್ಬೇಕು ಅಂತ ನನ್ನ ಒಂದು ಸಣ್ಣ ಮನವಿ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಪುಟಾಣಿಗಳ ಪ್ರೇಮಿ ಅಂಬೇಡ್ಕರ್ ಅವರಿಗೆ, ಸ್ತ್ರೀ ಹೋರಾಟಗಾರರಾದಂತ ಅಂಬೇಡ್ಕರ್ ಅವರಿಗೆ, ಪರಿಸರ ಪ್ರೇಮಿ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ಜೈ ಭೀಮ್. ಸಾಕಾಗ್ತಾ ಇಲ್ಲ. ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಚರಣೆಗಳಿಗೆ ವಂದಿಸುತ್ತಾ, ಅದೇ ರೀತಿ ನಾಲ್ವಡಿ ಕೃಷ್ಣರಾಜ ಸಾಹೇಬ್ ಅವರ ಪಾದಗಳಿಗೆ ವಂದಿಸುತ್ತಾ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಪಾದಚರಣೆಗಳಿಗೆ ವಂದಿಸುತ್ತಾ, ಏನಿ ದಿನ ಯಡಿಯೂರು ಕಾಲೋನಿ ಜಯನಗರ ಏಳನೇ ಬಡಾವಣೆಯಲ್ಲಿ ಆಯೋಜನೆ ಮಾಡಿರುವಂತಹ ತ್ರಿವಳಿ ರತ್ನಗಳ ಜನ್ಮ ದಿನಾಚರಣೆ ಅಂಗವಾಗಿ ಹಾಗೂ ಕರ್ನಾಟಕ ಭೀಮ್ ಸೇನೆಯ ಮೂರನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಆಯೋಜನೆ ಮಾಡಿರುವಂತಹ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪೊಲೀಸ್ ಇಲಾಖೆಯ ಮಂಜುನಾಥ್ ಸಾಹೇಬ್ರವರೇ, ಜನ್ಮಭೂಮಿ ಸಂಸ್ಥಾಪಕರಾದಂತಹ ರವಿ ಅವರೇ, ಹಾಗೂ ನನ್ನ ನೆಚ್ಚಿನ ಸಹೋದರರಾದಂತಹ ಸತೀಶ್ ಸರ್ ಅವರೇ, ಹಾಗೂ ಮಾಧ್ಯಮ ಮಿತ್ರರಾದಂಥ ಮೀನಾ ಮೇಡಮ್ ಅವರೇ, ನನ್ನ ಸಹೋದರರಾದಂಥ ಮಹದೇವಪುರ ವಿಧಾನಸಭಾ ಅಧ್ಯಕ್ಷರಾದಂಥ ಪ್ರಕಾಶ್ ಅವರೇ, ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ನನ್ನೆಲ್ಲ ತಂದೆ ತಾಯಂದಿರೇ, ಸಹೋದರ ಸಹೋದರಿಯರೇ, ಹಾಗೂ ನನ್ನ ನೆಚ್ಚಿನ ಪುಟಾಣಿ ವರ್ಗದವರೇ, ಹಾಗೂ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ಎಲ್ಲ ನನ್ನ ಭೀಮಾ ಸ್ನೇಹಿತರೆ ಸ್ನೇಹಿತರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ಆ, ನಾನು ಕೂಡ ಜಾಸ್ತಿ ಸಮಯಾವಕಾಶ ತಗೊಳ್ಳಲ್ಲ, ಯಾಕೆಂದ್ರೆ ಮಕ್ಕಳ ಕಾರ್ಯಕ್ರಮ ಇದಾಗಿರೋದ್ರಿಂದ ನಾನು ತುಂಬಾ ಹೊತ್ತು ಮಾತಾಡೋದಕ್ಕೂ ಹೋಗಲ್ಲ. ಮಕ್ಕಳುಗಳಿಗೋಸ್ಕರ ಎರಡೇ ಎರಡು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಕಾರ್ಯಕ್ರಮ ಆಯೋಜನೆ ಆಗಿರೋದೇ ಮಕ್ಕಳಿಗೋಸ್ಕರ. ಅದರಿಂದ ಮಕ್ಕಳುಗಳು ಇಲ್ಲಿ ನೆರೆದಿರೋದ್ ನೋಡಿದ್ರೆ, ಕುತ್ಕೊಂಡಿರೋದ್ ನೋಡಿದ್ರೆ ನನಗೂ ಕೂಡ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ಆಗ್ಲೇ ನಮ್ಮ ಇಲಾಖಾ ಸ್ನೇಹಿತರಾದಂಥ ಮಂಜುನಾಥ್ ಸರ್ ಅವರು ಎರಡು ಮಾತು ಹೇಳಿದ್ರು, ಮಕ್ಕಳನ್ನ ಯಾವುದೇ ರೀತಿ ನೀವು ಮಕ್ಕಳಿಗೋಸ್ಕರ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಪೋಷಕರಿಗೆ ಒಂದು ಕಿವಿ ಮಾತು ಹೇಳಿದ್ರು. ಕಾರಣ ಇಷ್ಟೇ, ಮಕ್ಕಳುಗಳಿಗೆ ನಾವೇನ್ ಕಲ್ಸ್ಕೊಡ್ತೀವೋ ಅದು ಮಕ್ಕಳು ಕಲ್ತ್ಕೊಂತಾರೆ. ಈಗ ಹಿಂದೆಗಡೆ ಲೈನಲ್ಲಿ ನನ್ನ ತುಂಬಾ ಸೀನಿಯರ್ ಆದಂತ ಕೆಲವರು ತಂದೆ ಸಮಾನರಾದಂಥವ್ರು ಕೂತಿದ್ದಾರೆ, ಅವರು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಏನ್ ಮಾತಾಡ್ಬೋದು ಅಂತ. ಸೊ ನೋಡಿ, ಅವ್ರ ಅನುಭವಗಳ ಮುಂದೆ ನಮ್ದೇನೇನೂ ಇರಲ್ಲ. ಆದ್ರೆ ಮೊಬೈಲ್ ಗೀಳು ಮಕ್ಕಳಿಗೆ ಇವತ್ತಿನ ಪ್ರಪಂಚದಲ್ಲಿ ಎಷ್ಟಿದೆ ಅಂದ್ರೆ, ಮೊಬೈಲ್ ಗೀಳು ಮಕ್ಕಳಿಗಲ್ಲದೆ ನಮಗೂ ಕೂಡ ಅಡೋ ಆವರಿಸ್ಕೊಂಡ್ಬಿಟ್ಟಿದೆ ಇವತ್ತಿನ ಪ್ರಪಂಚ. ಮೊಬೈಲ್ ಇಲ್ಲದೆ ನಾವೆಲ್ಲೂ ಹೊರಗಡೆನೂ ಹೋಗಕ್ ಆಗ್ತಾ ಇಲ್ಲ, ಅಥವಾ ಯಾರನ್ನೋ ಒಬ್ರನ್ನ ಸಂಪರ್ಕ ಮಾಡಕ್ ಆಗ್ತಾ ಇಲ್ಲ. ಅದು ಒಂದು ಒಳ್ಳೆ ರೀತಿಲಿ ಬಳಸ್ಕೊಂಡಂತ ಸಂದರ್ಭದಲ್ಲಿ ಮೊಬೈಲ್ ಒಂದು ಒಳ್ಳೆ ರೀತಿಲಿ ಉಪಯೋಗ ಬರ್ತಿದೆ.
ಬಹಳ ಸಂತೋಷ ಆಗತ್ತೆ. ಇದು ಈ ಬಡಾವಣೆ ಅಥವಾ ಈ ಜನ, ಇದು ಎಲ್ಲವೂ ನಮ್ಮದು ಅನ್ನೋ ಫೀಲು ಯಾವಾಗ್ಲೂ ಇರುತ್ತೆ. ಯಾಕಂದ್ರೆ ನಮ್ಮ ಮನೇಲಿ ನಾವು ಗೆಸ್ಟ್ ಆಗಿ ಬಂದಿದ್ದೀವಿ ಅಂತ ಅನ್ಸಲ್ಲ ನನಗೆ. ಯಾಕಂದ್ರೆ ಆ ಕರ್ನಾಟಕ ಭೀಮಸೇನೆಯ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರಾದಂತಹ ಸಹೋದರರಾದಂತಹ ಶಂಕರರಾಮಲಿಂಗೇಶ್ವರ ಅವರು ಹಾಗೂ ಅವರ ಸಹೋದರರಾದಂತಹ ಕೃಷ್ಣ ಅವರು, ಹಾಗೆ ಸಹೋದರ ನಾಗರಾಜ್ ಅವರು, ಹಾಗೂ ಇಲ್ಲಿರುವ ಎಲ್ಲ ಹಿರಿಯರು, ನಾಗರಿಕ ಬಂಧುಗಳು ಎಲ್ಲರೂ ನಮ್ಮವರೇ. ಯಾಕಂದ್ರೆ ಈ ಕಾರ್ಯಕ್ರಮ ನಾನು ಗೆಸ್ಟ್ ಅಂತ ಅನ್ಕೊಳಲ್ಲ, ಯಾಕಂದ್ರೆ ಮನೆ ಕಾರ್ಯಕ್ರಮ, ಮುಖ್ಯವಾಗಿ ನಮ್ಮ ಪೂರ್ವಜಿಕರ ಹಿರಿಯರ ಕಾರ್ಯಕ್ರಮ. ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ನಲವತ್ತನೇ ಜಯಂತಿ ಹಾಗೂ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿ ಹಾಗೂ ದಲಿತ ಸಂಘರ್ಷ ಸಮಿತಿ ಡಿ ಎಸ್ ಎಸ್ ನ ಸಂಸ್ಥಾಪಕರು ಹಾಗೂ ಬಹುಜನ್ ಸಮಾಜ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ, ಮೊದಲನೇ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ ನಮ್ಮ ಬಿ ಕೃಷ್ಣಪ್ಪ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಜನ್ಮದಿನ. ಇಂತಹ ಮಹನೀಯರ ಹುಟ್ಟುಹಬ್ಬವನ್ನ ನಾವು ಇಷ್ಟು ಅರ್ಥಪೂರ್ಣವಾಗಿ ನಾವು ಇಲ್ಲಿ ಆಚರಣೆ ಮಾಡ್ತಿರುವಂತದ್ದು ಬಹಳ ಸಂತೋಷದ ವಿಚಾರ. ಹಾಗೆ ಕರ್ನಾಟಕ ಭೀಮಸೇನೆಯ ವಾರ್ಷಿಕೋತ್ಸವ, ಎರಡನೇ ವಾರ್ಷಿಕೋತ್ಸವ, ಇದು ಪ್ರತಿದಿನ ಬೆಳೀತಾ ಹೋಗ್ತಾ ಇದೆ. ಇಂತಹ ಅದ್ಭುತವಾದಂತಹ ಕಾರ್ಯಕ್ರಮ ನಮ್ಮ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳಿಗೆ ನಾನು ತುಂಬಾ ಹೃದಯದಿಂದ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ನಾವು ಗೆಸ್ಟ್ ಆಗಿ ಬಂದಿಲ್ಲ, ನಾವು ವಾಲಂಟಿಯರ್ ಆಗಿ ಬಂದಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೊದಲಿಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಆ, ನಾನು ಸುಮಾರು ಒಂದು ಎರಡು ವರ್ಷಗಳಿಂದ ಶಂಕರ್ ರಾಮಲಿಂಗಯ್ಯ ಅವರ ಜೊತೆಲಿದ್ದೀನಿ. ಶಂಕರ್ ರಾಮಲಿಂಗಯ್ಯ ಅವರು ಈ ಕರ್ನಾಟಕ ಭೀಮ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಮೊದಲಿಗೆ ಅವರು ಈ ಸಂಘಟನೆ ಆ, ಪ್ರಾರಂಭೋತ್ಸವದಲ್ಲಿ ಒಂದು ಸಣ್ಣ ಪುಟ್ಟ ಮಗು ಯಾವ ರೀತಿ ಅಂಬೆಗಾಲು ಇಡುತ್ತೆ ಆ ರೀತಿ ಅಂಬೆಗಾಲು ಇಡ್ತಾ ಇದ್ರು. ಅವರು ನಮ್ಮ ನಡೆ ನ್ಯಾಯದ ಕಡೆ ಅನ್ನೋ ಸ್ಲೋಗನ್ ಇಟ್ಕೊಂಡು ಮುಂದುವರಿತಾ ಇವಾಗ ಅವರ ನಡೆ ಸಮಗ್ರ ಕರ್ನಾಟಕದ ಕಡೆ ಅನ್ನೋ ರೀತಿ ಹಬ್ಬಿಸಿದ್ದಾರೆ. ಯಾವ ರೀತಿ ನಮ್ಮ ಸ- ನಮ್ಮ ಸಂಘಟನೆ, ನಮ್ಮ ಕರ್ನಾಟಕ ಭೀಮ್ ಸೇನೆ ಪ್ರತಿಯೊಂದು ಕಡೆ ಎಲ್ಲಿ ಅನ್ಯಾಯ ನಡೀತಿದೆ ಅಲ್ಲಿ ಧ್ವನಿ ಎತ್ತಂತ ಕೆಲಸ ಮಾಡ್ತಿದ್ದಾರೆ. ಎಲ್ಲಿ ನಮ್ಮ ಸಮಾಜದ ಜನಗಳಲ್ಲಿ ನಮ್ಮ ಜನಗಳಿಗೆ ಯಾವ ಮೂಲಗಳಿಂದ ತೊಂದರೆ ಆಗ್ತಿದೆ, ಯಾವ ರೀತಿ ನಮ್ಮ ಮಕ್- ನಮ್ಮ ಮಕ್ಕಳಿಗೆ ನಮ್ಮ ಮಹಿಳೆಯರಿಗೆ ಅನ್ಯಾಯ ಆಗ್ತಿದೆ, ಅವರ ಯಾರು ಯಾರಿಂದ ಶೋಷಣೆಗೊಳಗಾಗ್ತಿದ್ದಾರೆ ಅಂತವರ ವಿರುದ್ಧ ಧ್ವನಿ ಎತ್ತುವಂತ ಕೆಲಸ ನಿರ್ಭೀತಿಯಿಂದ ಮಾಡ್ತಾ ಬಂದಿದ್ದಾರೆ. ಇವತ್ತಿನ ದಿವಸ ನಮ್ಮ ಯಡಿಯೂರು ವಾರ್ಡಿನ ಆ, ಪದಾಧಿಕಾರಿಗಳ ಆಯೋಜನೆಯ ಮುನ್- ಮುಖಾಂತರ ಈ ದಿನ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಾಗೂ ಶಂಕ ಇದು ಕರ್ನಾಟಕ ಭೀಮ್ ಸೇನೆಯ ಎರಡನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇಲ್ಲಿ ನಡೆದಿರುವ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡುವ ಮೂಲಕ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ನನಗೆ ಒಂದು ಖುಷಿ ವಿಷಯ ಏನಂದರೆ, ನಮಗೆ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಬಂದಿದ್ರು, ನಲವತ್ತೈದರಲ್ಲಿ ಬಂದಿದ್ರು. ನಮ್ಮ ಭೀಮ್ ಸಾಹೇಬ್ ಅಂಬೇಡ್ಕರ್ ಅವರು ಆ ಸ್ವಾತಂತ್ರ್ಯ ತಗೊಂಡ್ ಬರಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದ್ರೆ, ನಾವಿವಾಗ ಸರಿಸಮಾನವಾಗಿ ಎಲ್ಲಾರ್ ಕಡೆ ಎಲ್ಲಾರ್ ಜೊತೆ ಕುತ್ಕೊಳ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ, ಎಲ್ಲ ಶ- ಶಾಲೆ ಸಂಸ್ಥೆಗಳಲ್ಲೂ ನಾವು ಪಾಲ್ಗೊಳ್ತಾ ಇದೀವಿ. ನಾವ್ ಈ ಈ ಸ್ಥಿತಿಗೆ ಬರ್ಬೇಕಂದ್ರೆ ಅವರು ಯಾವ ಸ್ಥಿತಿ ಅನುಭವಿಸಿದ್ದಾರೆ ಅಂದ್ರೆ, ಅವರ ಕತೆ ನಾವು ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋಗ್ತಾ ಇದ್ರೆ ನಮ್ಗೆ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ನಾನು ಸಮೇತ ನ- ಬ- ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾದರಿಯಾಗಿ ಇಟ್ಕೊಂಡು ನಾನು ಎಲ್ ಎಲ್ ಬಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನೇನ್ ಕಂಪ್ಲೀಟ್ ಆಯ್ತು ನಂದು. ನಾನು ಅವರ ಚರಿತ್ರೆ ಓದ್ತಾ ಇರ್ಬೇಕಾದ್ರೆ ಒಂದ್ ಕಡೆ ಎಲ್ಲೋ ಅವರು ಶಾಲೆಗೆ ಹೋಗ್ಬೇಕಾದ್ರೆ ಅವರಿಗೆ ನೀರು ದಾಹ ಆಗತ್ತೆ. ಅಲ್ಲಿನ ಮಕ್ಳು ಏನ್ ಮಾಡ್ತಾರೆ, ಅವ್ರಿಗೆ ನೀರ್ ಸಮೇತ ಕೊಡಲ್ಲ. ಅಲ್ಲಿನ ಒಬ್ರು ಶಿಕ್ಷಕರು ಇರ್ತಾರೆ, ಶಿಕ್ಷಕರು ಅವರಿಗೆ ನೀರ್ ಕೊಡಕ್ ಹೋದಾಗ ಆ ಶಿಕ್ಷಕರನ್ನು ಸಮೇತ ಅಲ್ಲಿನ ಮುಖ್ಯಸ್ಥರು, ಅಲ್ಲಿನ ಗ್ರಾಮಸ್ಥರು ಅವ್ರನ್ನು ಬಹಿಷ್ಕಾರ ಆಗ್ತಾರೆ. ಅಂತ ಇದೊಂದೇ ಒಂದಲ್ಲ, ಪ್ರತಿಯೊಂದು ಹಂತದಲ್ಲಿ ಅವ್ರನ್ನ ತಾಯಿನ ಕಳ್ಕೊಳ್ತಾರೆ, ಅವರು ಎಲ್ಲಾ ಕಡೆ ಶೋಷಣೆಗಳ ಅನುಭವಿಸ್ತಾ ಇರ್ತಾರೆ. ಕೊನೆಗೆ ಏನಾಗುತ್ತೆ ಅಂದ್ರೆ, ಅವರು ಒಂದು ಕಲ್ಲು ಯಾವ ರೀತಿ ಉಳಿಯೆಟ್ಟು ಬೀಳ್ತಾ ಬೀಳ್ತಾ ಶಿಲೆಯಾಗಿ ಒಂದು ದೇವಸ್ಥಾನದಲ್ಲಿ ಮೂರ್ತಿಯಾಗಿ ಎಲ್ಲಾರ ಹತ್ರ ಪೂಜೆ ಆ, ಪುನಸ್ಕಾರಗಳನ್ನ ಅದು ಹೊಂದುತ್ತೆ. ಅದೇ ರೀತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಣ್ಣವರಿದ್ದಾಗಿಂದಲೂ ಅವರೊಂದು ಎ- ಈ ಮಟ್ಟಕ್ಕೆ ಎತ್ತರ ಬೆಳೆಯೋವರೆಗೂ ಪ್ರತಿಯೊಂದು ಹಂತ ಹಂತದಲ್ಲೂ ಒಂದು ಉಳಿಯೇಟ ತರ ಜನಗಳ ಶೋಷಣೆಗೆ ಒಳಗಾಗ್ತಾ ಒಳಗಾಗ್ತಾ ಪೆಟ್ಟು ತಿಂತಾ ತಿಂತಾ ನಮ್ಮ ಸಮಾಜದ ಜನ ಬದಲಾವಣೆಗೆ, ನಮ್ಮ ಅಭಿವೃದ್ಧಿಗೆ ಕಾರಣ ಆಗೋದು ವಿದ್ಯೆ ಒಂದೇ ಅಂತ ಅವರು ದೃಢವಾಗಿ ನಿರ್ಧಾರ ಮಾಡಿ ಅವರು ನೋವನ್ನು ನುಂಗ್ತಾ ನಮಗೆ ಬೆಳಕನ್ನು ತಂದ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಈ ಕರ್ನಾಟಕ ಭೀಮ್ ಸೇನೆಯು ಸಮೇತ ಅವರಿಗೆ ಎಷ್ಟೇ ಕಷ್ಟಗಳು, ಯಾವ ರೀತಿ ತೊಂದರೆಗಳು ಬಂದ್ರು ಅವ್ರ ಅವ್ರನ್ನ ನಂಬ್ಕೊಂಡು ಯಾರೇ ಎಂತ ಸಮಯದಲ್ಲಿ ಎಂತ ಪರಿಸ್ಥಿತಿಯಲ್ಲಿ ಅನ್ಯಾಯವಾಗಿರೋರು ಅವ್ರನ್ನ ಸಂಪರ್ಕ ಮಾಡಿದ್ರೆ ಅದೇ ರೀತಿ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾ ನನ್ನ ವಂದನೆಗಳು.
ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೀತೆಗೆ ಮಕ್ಕಳು ಡ್ಯಾನ್ಸ್ ಕೂಡ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆಯನ್ನು ಸಹ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಾಕಷ್ಟು ಸ್ಥಳೀಯರು ಉಪಸ್ಥಿತರಿದ್ದರು.
ಜಾಸ್ತಿ ಮಾತಾಡ ಒಂದು ಟೂ ಮಿನಿಟ್ಸ್ ಮಾತಾಡ್ತೇನೆ ಅಷ್ಟೇ. ಕರ್ನಾಟಕ ಭೀಮ್ ಸೇನೆ ವತಿಯಿಂದ ಇವತ್ತೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ. ಏನು ನಾಲ್ವಡಿ ಕೃಷ್ಣರಾಜ ಒಡೆಯರು ಹಾಗೆಯೇ ನಮ್ಮ ಅಂಬೇಡ್ಕರ್ ಹಾಗೆಯೇ ಪ್ರೊಫೆಸರ್ ಕೃಷ್ಣಪ್ಪ ಸರ್ ಅವರ ಒಂದು ಜಯಂತ್ಯೋತ್ಸವ ಹಾಗೂ ಈ ಒಂದು ಕರ್ನಾಟಕ ಭೀಮ್ ಸೇನೆಯ ಎರಡನೇ ವರ್ಷದ ವಾರ್ಷಿಕ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಶಾಲಾ ಮಕ್ಕಳಿಗೆ ಒಂದು ಪುಸ್ತಕ ವಿತರಣೆ ಹಾಗೆಯೇ ಶಾಲಾ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಯಾಕಂದರೆ ಈ ಏನು ನಾನು ಹೇಳಿದ್ನಲ್ಲ, ಮೂರು ಗಣ್ಯಾತಿ ವ್ಯಕ್ತಿಗಳ ಆಶಯನೂ ಕೂಡ ಅದೇ ಆಗಿತ್ತು. ಏನು ಸಮಾಜ ಸುಶಿಕ್ಷಿತವಾಗಬೇಕು, ಆ ಮೂಲಕ ಒಂದು ಸುಸ್ಥಿರ ಪ್ರಗತಿಯನ್ನು ಸಾಧಿಸಬೇಕು ಅನ್ನುವಂತಹ ಒಂದು ಅಭಿಲಾಷೆನ ಅವರು ಕೂಡ ಇಟ್ಕೊಂಡಿದ್ರು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕರ್ನಾಟಕ ಭೀಮ್ ಸೇನೆ ಕೂಡ ಆ ಒಂದು ಮಾರ್ಗದಲ್ಲಿ ಸಾಗ್ತಾ ಈ ಒಂದು ಒಂದು ಸಮಾಜದ ಇಲ್ಲಿ ಈ ಒಂದು ಸ್ಥಳೀಯ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಒಂದು ಸ್ಥಳೀಯ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸೋಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಾರೆ. ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಮುಂದೆಯೂ ಕೂಡ ಈ ಒಂದು ಕರ್ನಾಟಕ ಭೀಮ್ ಸೇನೆ ಅತ್ಯುನ್ನತವಾದಂತಹ ಮಟ್ಟದಲ್ಲಿ ಒಂದು ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ಆಶೆ ವಿದ್ಯಾರ್ಥಿಗಳಿಗೆ ಬೆನ್ನೆಲುಬು ಬೆನ್ನೆಲುಬಾಗಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಜೈ ಭೀಮ್, ನಮೋ ಬುದ್ಧಾಯ. ಇವತ್ತಿನ ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿದೆ. ಮೊದಲನೇದಾಗಿ ನೂರ ನಲವತ್ತನೇ ಜಯಂತ್ಯೋತ್ಸವ, ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ನಲವತ್ತನೇ ಜಯಂತ್ಯೋತ್ಸವ, ನೂರ ಮೂವತ್ತ್ಮೂರನೇ ಬಾಬಾ ಸಾಹೇಬರ ಜಯಂತ್ಯೋತ್ಸವ ಹಾಗೂ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಜಯಂತ್ಯೋತ್ಸವ, ಈ ಮೂರು ಮಹನೀಯರ ಜಯಂತ್ಯೋತ್ಸವವನ್ನು ಕರ್ನಾಟಕ ಭೀಮಸೇನೆ ಸೇನೆಯ ವತಿಯಿಂದ ಅದ್ಧೂರಿಯಾಗಿ ನಡೆಸಿಕೊಡಲಾಗಿದೆ. ಇದು ನಮ್ಮ ಯಡಿಯೂರು ಜಯನಗರದ ಸೆವೆಂತ್ ಬ್ಲಾಕ್ನಲ್ಲಿರುವಂಥ ಯಡಿಯೂರು ವಾರ್ಡ್ನಲ್ಲಿ ಬಹಳ ಅದ್ಧೂರಿಯಾಗಿ ನಡೀತಾ ಬಂದಿದೆ.
ಈ ಸ- ಸಂಘದ ರಾಜ್ಯ ಸಂಸ್ಥಾಪಕರಾದಂತಹ ಶಂಕರ್ ರಾಮಲಿಂಗಯ್ಯ ಸರ್ ಅವರು, ಕೃಷ್ಣ ಅವರು, ನಾಗರಾಜ್ ಅವರು ಹಾಗೂ ಇಲ್ಲಿನ ಎಲ್ಲ ನಾಗರಿಕ ಬಂಧುಗಳು ಬಹಳ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾದ ವಿಶೇಷ ಏನಂದ್ರೆ, ಬಡ ಮಕ್ಕಳು ಅಂದ್ರೆ ಅದರಲ್ಲೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ಹಾಗೂ ಜಾಮೆಟ್ರಿ ಬಾಕ್ಸ್ ಹಾಗೂ ಬರವಣಿಗೆ ಸಲಕರಣೆಗಳನ್ನು ನೀಡ್ತಾ ಇರುವಂಥದ್ದು ಬಹಳ ಅರ್ಥಪೂರ್ಣ ಅರ್ಥಪೂರ್ಣವಾಗಿದೆ. ಈ ಕಾರ್ಯಕ್ರಮವು ಇದು ಎರಡನೇ ವಾರ್ಷಿಕೋತ್ಸವ ಅಂತ ಹೇಳ್ತಾ ಇದ್ದಾರೆ. ಈ ಕಾರ್ಯಕ್ರಮ ನನ್ನ ಅಂದಾಜಿನಲ್ಲಿ ಭೂಮಿ ಇರುವವರೆಗೂ ನಡೀಲಿ, ಕರ್ನಾಟಕ ಭೀಮಸೇನೆ ವತಿಯಿಂದ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ದಿನ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಸ- ಮೈಸೂರು ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ನೂರ ನಲವತ್ತನೇ ಜಯಂತ್ಯೋತ್ಸವ ಜೊತೆಗೆ ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವ ಅಂಗವಾಗಿ, ಜೊತೆಗೆ ಕರ್ನಾಟಕದ ದಲಿತ ಚಳುವಳಿಯ ದೊರೆ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಾಹೇಬ್ರವರ ಅವ ಎಂಬತ್ತ ಆರನೇ ಜಯಂತ್ಯೋತ್ಸವ ಅಂಗವಾಗಿ, ಜೊತೆಗೆ ಕರ್ನಾಟಕ ಭೀಮಸೇನೆ ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಇಲ್ಲಿರುವಂತಹ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ನೀಡುವ ಮೂಲಕ ನಾವು ಆಚರಣೆ ಮಾಡಿದರೆ ಬಹಳ ಖುಷಿ ಅನಿಸುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಹಲವು ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ಭೀಮಸೇನೆ ವತಿಯಿಂದ ರಾಜ್ಯಾದ್ಯಂತ ಸೊ ಎಲ್ಲ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಮೂಲಕ, ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಡುವ ಮೂಲಕ ಈ ಒಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡುತ್ತೇವೆ. ಈ ಒಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸೊ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಂದು ಕೇಂದ್ರ ಬಿಂದು ರೂವಾರಿಗಳಾಗಿರುವಂತಹ ನಮ್ಮ ನಾಗರಾಜ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಶ್ರಮಪಟ್ಟು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ರಾಜರವರು ರಾಜರವರು ಸಹ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು ಮತ್ತು ಕೃಷ್ಣರವರು, ಅವರಿಗೆಲ್ಲರಿಗೂ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಅವ್ರಿಗೂ ಸಹ ನಾವು ಆಶೀರ್ವಾದ ಈ ಮೂಲಕ ಕೇಳ್ಕೊಂಡು.
ಜೈ ಭೀಮ್. ನಾಲ್ವಡಿ ಕೃಷ್ಣರಾಜ ಒಡೆಯರ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಾಗೂ ಕರ್ನಾಟಕ ಭೀಮಸೇನೆ ವಾರ್ಷಿಕೋತ್ಸವ ಅಂಗವಾಗಿ ಸತತ ಮೂರನೇ ವರ್ಷದಿಂದ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಬಾರಿಯೂ ಅದ್ಭುತವಾಗಿ ಕಾರ್ಯಕ್ರಮ ನಡೆದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿದ ಎಲ್ರಿಗೂ ನಾನು ಧನ್ಯವಾದ ಸ್ವಲ್ಪ ಸಲ್ಲಿಸ್ತೇನೆ. ಜೈ ಭೀಮ್.